ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯನ್ನು ಬಲಪಡಿಸುವ ಉದ್ದೇಶದಿಂದ ಆಳಂದ್. ಹೌದು ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸಾವಳೇಶ್ವರ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಾವಳೇಶ್ವರ ಶಾಲೆಯಲ್ಲಿ ಶಾಲಾ ಸಂತಸ ಶಾಲಾ ಚುನಾವಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಶಾಲಾ ಸಂಸತ್ತಿಗೆ ಜೂನ್ 24ರಂದು ಶಾಲಾ ಆವರಣದಲ್ಲಿ ಮತದಾನ ನಡೆದಿದ್ದು, 139 ವಿದ್ಯಾರ್ಥಿಗಳು ಮತದಾನ ಮಾಡಿದರು. ನಾಮಪತ್ರ ಸಲ್ಲಿಸುವ ಮೂಲಕ ಚುನಾವಣಾ ಪ್ರತಿಕ್ರಿಯೆ ಆರಂಭವಾಗಿದೆ. ನಂತರ ವಿದ್ಯಾರ್ಥಿಗಳು ತರಗತಿಯಿಂದ ತರಗತಿಗೆ ತೆರಳಿ ತಮ್ಮ ಸಹಪಾಠಿಗಳಿಂದ ಮತ ಕೇಳಿದರು. ಸೋಮವಾರ ಮತಗಟ್ಟೆಗಳನ್ನು ಸ್ಥಾಪಿಸಲಾಯಿತು. ವಿದ್ಯಾರ್ಥಿಗಳು ಮೊಬೈಲ್ ಅಪ್ಲಿಕೇಶನ್ ಮೂಲಕ ಮತ ಚಲಾಯಿಸಲಾಯಿತು. 12 ಕ್ಯಾಬಿನೆಟ್ ಮಂತ್ರಿಗಳು ಮತ್ತು ಶಾಲೆ ಮುಖ್ಯಮಂತ್ರಿ ಹುದ್ದೆಗೆ ಚುನಾವಣೆ ನಡೆಯಿತು. ಶಿಕ್ಷಣ, ಆಹಾರ, ಸ್ವಚ್ಛತೆ ಮತ್ತು ಕ್ರೀಡೆಗಳು ಕೆಲವು ಕ್ಯಾಬಿನೆಟ್ ಸಚಿವಾಲಯಗಳಿಗೆ ಸೇರಿವೆ. ಪ್ರಜಾಪ್ರಭುತ್ವದ ವಿವಿಧ ಹಂತಗಳಲ್ಲಿ ಚುನಾವಣೆಗಳು ಹೇಗೆ ನಡೆಯುತ್ತವೆ ಎಂಬುದನ್ನು ವಿದ್ಯಾರ್ಥಿಗಳು ಅರ್ಥ ಮಾಡಿಕೊಳ್ಳಲು ಚುನಾವಣಾ ಪ್ರತಿಕ್ರಿಯೆಯನ್ನು ಪ್ರದರ್ಶಿಸಲಾಯಿತು. ವಿದ್ಯಾರ್ಥಿಗಳಿಗೆ ಚುನಾವಣೆಯ ಮಹತ್ವದ ಬಗ್ಗೆ ಅರಿವು ಮೂಡಿಸಲಾಯಿತು. ಇಡೀ ಚುನಾವಣೆಗೆ ನೈಜ ವಿಧಾನ ನೀಡಲು ವಿದ್ಯಾರ್ಥಿಗಳು ತೋರು ಬೆರಳಿಗೆ ಶಾಯಿ ಹಾಕಲಾಯಿತು. ಮುಖ್ಯಮಂತ್ರಿಯಾಗಿ ಶಿವಗಂಗಮ್ಮ ಗಜರಿ 79 ಮತಗಳನ್ನು ಪಡೆದು ಆಯ್ಕೆಯಾದಳು. ಉಪಮುಖ್ಯಮಂತ್ರಿಯಾಗಿ ಸುದೇಶ್ ಗೋಡ್ಕೆ 59 ಮತ ಪಡೆದು ಆಯ್ಕೆಯಾದವನು. ಈ ಸಂದರ್ಭದಲ್ಲಿ ಮುಖ್ಯ ಗುರುಗಳು ಮಲ್ಲಿಕಾರ್ಜುನ್, ದಯಾನಂದ್, ವೀರಪ್ಪ, ಶ್ರೀಕಾಂತ್, ಮಹಾದೇವ್ ಗುಣಕಿ, ರಾಜಶೇಖರ್, ಪರಮೇಶ್ವರ್, ಶ್ರೀಮತಿ ಬಸಮ್ಮ, ಶಿವಲೀಲಾ ಮಂಟಗಿ ಮತ್ತು ಪೋಷಕರು, ವಿದ್ಯಾರ್ಥಿಗಳು, ಶಿಕ್ಷಕ ವೃಂದದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu TV news, Aland.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.